Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಹೆಬ್ಬಣಿ ಪಂಚಾಯಿತಿಯ ಗೊಲ್ಲಹಳ್ಳಿ ಗ್ರಾಮದ ನಮ್ಮ ಪಕ್ಷದ ಮುಖಂಡರಾದಂಥ ಪ್ರಭಾಕರ್ ಅವರ ಜನ್ಮದಿನ. ಅವರು ಇದನ್ನ ಅವರ ಒಂದು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಇವತ್ತಿಲ್ಲಿ ಆಚರಿಸ್ಕೋತಾ ಇದ್ದಾರೆ. ನಿಜಕ್ಕೂ ಕೂಡ ಪ್ರಭಾಕರ್ ಅವರು ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಅವರ ಇದರಲ್ಲಿ ಒದಗಿಸ್ಕೊಡ್ತಾ ಇದ್ದಾರೆ. ಹಾಗೇನೆ JDS ಪಕ್ಷಕ್ಕೂ ಕೂಡ ಅವರು ಒಬ್ಬ ಕಟ್ಟಾಳು ಅಂತೇಳಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಅವರು ಈಗಾಗಲೇ ಒಂದು ಟ್ರಾವೆಲ್ಸ್ ಕಂಪನಿಯನ್ನ ನಡೆಸ್ತಾ ಇದ್ದಾರೆ. ಹಾಗೇನೆ ಎಲ್ಲರ ಜನರಲ್ಲಿ ಕೂಡ ಬೆರೆತು ಒಳ್ಳೆಯ ಹೆಸರನ್ನ ಪಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಏನು ಟ್ರಾವೆಲ್ಸ್ ಅನ್ನ ನಡೆಸ್ತಾ ಇದ್ದಾರೆ, ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗ್ಲಿ. ಹಾಗೇನೆ ರಾಜಕೀಯವಾಗೂ ಕೂಡ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಸಿಗ್ಲಿ ಅಂತೇಳಿ ನಾನು ಹಾರೈಸ್ತಾ ಅವ್ರಿಗೆ ಈ ಜನ್ಮದಿನದ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಮ್ಮ ಸಮಾಜ ಸೇವಕರು, ಆತ್ಮೀಯರು ಮತ್ತು ನಮ್ಮ JDS ನಾಯಕರಾದ ಮಾನ್ಯ ಪ್ರಭಾಕರ್ ಅವರ 46ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಮನುಷ್ಯ ಹುಟ್ಟು ಮತ್ತು ಸಾವು, ಹುಟ್ಟೂನು ಖಚಿತ, ಸಾವೂನು ಖಚಿತ. ಆದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಏನು ಸಮಾಜಕ್ಕೆ ಕೊಡುಗೆ ಕೊಡ್ತೇವೆ, ಅದೇ ಉಳಿರ್ತಕ್ಕಂಥದ್ದು. ಅವರು ಈಗ ನಾನು ನಮ್ಮ ಕಿರಿಯ ವಕೀಲರು ಹೀಗೆ ಹೇಳ್ತಾ ಇದ್ರು, ಪ್ರಭಾಕರ್ ಇದಕ್ಕೆ ಹೋಗ್ತಾ ಇದ್ದೇವೆ ಅಂದರೆ ನಮ್ಮ ಅಸೋಸಿಯೇಷನ್ಗೆ ಒಂದು ಆಸನದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತೇಳಿ ಗೊತ್ತಾಯಿತು. ಅವರು ಅದು ಒಂದೇ ಅಲ್ಲ, ಸಮಾಜ ಸೇವಕದಲ್ಲಿ ಭಾಳಷ್ಟು ತೊಡಕೊಂಡಿದ್ದಾರೆ. ಅವರಿಗೆ, ಅವರ ಕುಟುಂಬಸ್ಥರಿಗೆ ನಾನು ಈ ಹುಟ್ಟುಹಬ್ಬದ ಸಮಯದಲ್ಲಿ ಶುಭಾಶಯಗಳನ್ನು ತಿಳಿಸಿ, ಅವರು 100 ವರ್ಷ ಚಿರಕಾಲ ಬಾಳಲಿ, ಅವರ ಸೇವೆ ಹೀಗೆ ಮುಂದುವರಲಿ ಸಮಾಜಕ್ಕೆ ಅಂತೇಳಿ ನಾನು ದೇವರಲ್ಲಿ ಹಾರೈಸ್ತೇನೆ.
ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಒಂದು ಹುಟ್ಟುಹಬ್ಬವನ್ನ ಎಲ್ಲ ಅವರ ಒಂದು ಅಭಿಮಾನಿಗಳು ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದೇ ರೀತಿಯ ಹುಟ್ಟುಹಬ್ಬಗಳನ್ನ ಅವರು ಪದೇ ಪದೇ ಆಚರಿಸ್ತಾ ಇರಲಿ. ಅವ್ರಿಗೆ ಇನ್ನ ರಾಜಕೀಯದಲ್ಲಿ ಮತ್ತು ಅವರು ವ್ಯಾವಹಾರಿಕ ಕ್ಷೇತ್ರದಲ್ಲಿ ಇನ್ನ ಉನ್ನತ ಮಟ್ಟಕ್ಕೆ ಏರ್ಲಿ. ಅವರ ಸೇವೆ ನಮ್ಮ ತಾಲೂಕಿನ ಜನತೆಗೆ ಮತ್ತು ನಮ್ಮ ಪಕ್ಷಕ್ಕೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಸಿಗ್ಲಿ ಅಂತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
ಇವತ್ತಿನ ದಿನ ನಮ್ಮ ಮಿತ್ರರಾದಂಥ ಪ್ರಭಾಕರ್ ಅವರು ಹುಟ್ಟುಹಬ್ಬದ ಒಂದು ಆಚರಣೆ ಮಾಡಿಕೊಡ್ತಿದ್ದಾರೆ. ಅವರ ಹಿತೈಷಿಗಳು ಹಾಗೂ ಅವರ ಅನುಯಾಯಿಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ಹುಟ್ಟುಹಬ್ಬದ ಆ ವ್ಯಕ್ತಿಯಲ್ಲಿ ನಾವು ಒಂದು ಕ್ಷಮೆ ಕೇಳ್ತಾ ಇದ್ದೀವಿ.
ನೀವು ಕೇಳಬಾರ್ದು ನೀವು ಕೇಳಿ, ನೀವು ಬಂದಿದ್ದೇನೆ.
ಅದೇ ರೀತಿಯಾಗಿ ಅವ್ರಿಗೆ ದೇವರು ಇನ್ನೂ ಆಯುರಾರೋಗ್ಯವನ್ನು ಕೊಟ್ಟು ಇನ್ನೇ ಒಳ್ಳೆ ಒಳ್ಳೆ ಒಂದು ಉನ್ನತ ಸ್ಥಾನವನ್ನು ಕೊಡಲಿ ಅಂತ ಹೇಳ್ತಾ ಇವತ್ತಿನ ದಿನ ಅವ್ರಿಗೆ ಶುಭ ಕೋರಕ್ಕೆ ನಾವು ಬಂದಿದ್ದೀವಿ.
ಏನು ಇವತ್ತು ನಮ್ಮ ಸಮಾಜ ಸೇವಕರು, ನಮ್ಮ JDS ಪಕ್ಷದ ಯುವ ಮುಖಂಡರಾಗಿರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಒಂದು ಸಂತೋಷದ ಒಂದು ಸಂಗತಿ. ಪ್ರಭಾಕರ್ ಬಗ್ಗೆ ಹೇಳ್ಬೇಕಾದ್ರೆ ಅವರು ಎಲ್ಲೇ ಇದ್ರು ಕೂಡ ತಮ್ಮ ಪ್ರಾಮಾಣಿಕತೆ, ನಿಷ್ಠೆಯಿಂದ ಕೂಡ ಕೆಲಸ ಮಾಡ್ತಕ್ಕಂಥವ್ರು. ಪಕ್ಷದ ವಿಚಾರಕ್ಕೆ ಬಂದಾಗ ಯಾವುದೇ ಪಕ್ಷದ ಒಂದು ವಿಚಾರಗಳಲ್ಲಿ ತಮ್ಮ ನಿಷ್ಠೆ ತೋರಿಸುವ ಮೂಲಕ ಪಕ್ಷಕ್ಕೆ ಒಳ್ಳೆಯ ರೀತಿಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಸಮಾಜದ ಬಗ್ಗೆ ಒಳ್ಳೆಯ ಒಂದು ಕಾಳಜಿಯನ್ನು ಹೊಂದಿರ್ತಕ್ಕಂಥವ್ರು. ಬಹುಶಃ ನಾವೆಲ್ಲೂ ಕೂಡ ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ. ಬಹಳಷ್ಟು ಸಮಾಜಮುಖ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು, ತಾನು ದೇವ್ರು ನನ್ಗೇನ್ ಕೊಟ್ಟಿದ್ದಾರೆ ಒಂದಷ್ಟು ಪಾಲು ಸಮಾಜಕ್ಕೂ ಕೊಡ್ಬೇಕು, ಸಮಾಜದಲ್ಲಿ ಎಲ್ಲರೂ ಕೂಡ ನನ್ನಾಗೆ ಚೆನ್ನಾಗಿರ್ಬೇಕು, ಎಲ್ಲರೂ ಸಮಾನವಾಗಿರ್ಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ತಿಳಿದಿರತಕ್ಕಂಥದ್ದೇ. ಈ ಸಂದರ್ಭದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತಕ್ಕಂಥದ್ದು ಇಷ್ಟೇ, ಏನು ಅವರಿಗೆ ಭಗವಂತ ವರ್ಷ ಒಳ್ಳೆ ಒಂದು ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಒಂದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನಪರ ಕಾರ್ಯಕ್ರಮಗಳನ್ನ, ಸಮಾಜಮುಖಿ ಕೆಲಸಗಳನ್ನ ಮಾಡುವಂತ ಚೈತನ್ಯ ಆ ಭಗವಂತ ಅವ್ರಿಗೆ ಕೊಳ್ಳಿ. ರಾಜಕೀಯವಾಗಿ ಅವರ ಜೀವನ ಕೂಡ ಪ್ರಜ್ವಲವಾಗಿರ್ಲಿ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲದಿಂದ ಕೂಡಿರ್ಲಿ ಎಂಬತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಏನು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ರಿ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಅವ್ರ ಮೇಲೆ ಇರ್ಬೇಕು, ಸದಾ ದೇವರು ಅವರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶೀಸ್ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶುಭಾಶಯಗಳು ತಿಳಿಸ್ತಾ, ಅವರು ತಾಯಿಯ ಚಾಮುಂಡೇಶ್ವರಿ ತಾಯಿ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ಭವಿಷ್ಯ, ರಾಜಕೀಯ ಭವಿಷ್ಯದಲ್ಲಿ ತುಂಬಾ ಒಳ್ಳೆ ಒಂದು ಪೊಸಿಷನ್ ಕೊಡ್ಲಿ ಅಂತ ದೇವರಲ್ಲಿ ಆಶಿಸ್ತೀನಿ.
ಸಮಾಜ ಸೇವಕರು ಪ್ರಭಾಕರಣ್ಣ ಇದೇ ರೀತಿ ಇನ್ನೂ 100 ವರ್ಷ ಮಾಡ್ಕೋಬೇಕಂತ ಬಯಸ್ತಾ ಇದ್ದೀವಿ. ಯಾಕಂದರೆ ಇವರು ಮಾಡ್ತಾ ಇರೋ ಸೇವೆ ನಿಜವಾಗ್ಲೂ ಹೇಳ್ತೀನಿ, ಪಾರ್ಟಿ ಇಲ್ಲ ಹಂಗೆಲ್ಲ ಬರಲ್ಲ, ವ್ಯಕ್ತಿತ್ವ. ಇಂಥ ವ್ಯಕ್ತಿತ್ವವನ್ನು ನಾವು ಉಳಿಸ್ಕೊಂಡ್ರೆ ಸಮಾಜದಲ್ಲಿ ಇನ್ನೂ ಒಳ್ಳೆ ಜನಕ್ಕೆ ಒಳ್ಳೆ ರೀತಿಯಲ್ಲಿ ಸಹಕಾರ ಆಗುತ್ತೆ ಅಂತೇಳಿ ಎಲ್ಲ ನಮ್ಮ ಹೋಬ್ಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ರಿಗೂ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕಷ್ಟ ಸುಖಗಳನ್ನೆಲ್ಲ ಅವ್ರ ಕೈಯಲ್ಲಾದಷ್ಟು ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರನ್ನ ಪ್ರತಿಯೊಂದು ನಾನು ನೋಡ್ತಾ ಹೋಗ್ತಾ ಇದ್ದೀನಿ. ಇಂಥ ವ್ಯಕ್ತಿ ನಮಗೆ ನಿಜವಾಗ್ಲೂ ಇರೋದು ನಮ್ಮ ಅದೃಷ್ಟ ಅಂತ ಇನ್ನೂ ಹಿಂಗೆ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕಂತ ನಾವು ಬಯಸ್ತಾ ಇದ್ದೀನಿ. ನಿಮ್ಮಂಥವ್ರು ನಮಗೆ ಬೇಕಂತ ನಮಸ್ಕಾರ ಮಾಡ್ತಾ ಹೇಳ್ತಾ ಇದ್ದೀನಿ.
ಏನಿದಿನ ನಮ್ಮ ಅಣ್ಣನ ಸಮಾನರಾಗಿರ್ತಕ್ಕಂಥ KP travels ಮಾಲೀಕರಾಗಿರ್ತಕ್ಕಂಥ ಪ್ರಭಾಕರಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಏನು ಅವರು ನಾನು ನೋಡಿದಾಗ್ಲಿಂದನೂ ಹಲವಾರು ಜನರಿಗೆ ಸಹಾಯನೂ ಸಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಜನಕ್ಕೆ ಸೇವೆ ಮಾಡೋದಕ್ಕೆ ಅವ್ರಿಗಿನ್ನ ದೇವರು ಒಳ್ಳೇದು ಮಾಡಿ ಐಶ್ವರ್ಯ ಆರೋಗ್ಯ ಎಲ್ಲ ಕೊಡಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತಾ ಮತ್ತೊಂದು ಸಾರಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ನಮ್ಮೂರಿನ ಅಯ್ಯಪ್ಪ ಸ್ವಾಮಿಗಳಿಗೆ ಸಹ ಏನು ಶಬರಿಮಲೆಗೆ ಹೋಗೋಕ್ಕೆ ಒಂದು ಧನ ಸಹಾಯನೂ ಸಹ ಮಾಡ್ತೀನಿ ಅಂತ ಅವರು ಹೇಳಿ ಈ ಸಾರಿನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಮೀನು ಕೊಟ್ಟಿದ್ದಾರೆ.
ವರ್ಷ ವರ್ಷನೂ ಮಾಡ್ತಾ ಇದ್ರು, ಈ ವರ್ಷನೂ ಮಾಡ್ತಾರೆ.
ಅವ್ರು ನೆರವೇರಿಸ್ಕೊತಾರೆ ಅಂತ ನನ್ಗೆ ನಂಬಿಕೆನೂ ಇದೆ. ಲಾಸ್ಟ್ ಟೈಮು ನೆರವೇರಿಸ್ಕೊಂಡಿದ್ದಾರೆ, ಅದೇ ರೀತಿ ಈ ಸಾರಿ ನೆರವೇರಿಸ್ಕೊತಾರೆ ಅಂತ ನನ್ಗೆ ನಂಬಿಕೆ ಇದೆ. ಮತ್ತು ಅವ್ರ ಪರವಾಗಿ ಮತ್ತು ನಮ್ಮ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಅಣ್ಣನ್ಗೆ ಶುಭಾಶಯ ಹೇಳೋಣ ಅಂತ ಅಣ್ಣನ ಹುಟ್ಟುಹಬ್ಬದ ದಿವಸ ಶುಭಾಶಯ ಹೇಳೋಣ. ಎಲ್ಲಿ ಸಿಗ್ತಾರೆ ಅಂತ ಒಂದು ಸರ್ಕಾರಿ ಶಾಲೆಯಲ್ಲಿ ಹೆಲ್ತ್ ಕ್ಯಾಂಪ್ ಏನು ಎಲ್ಲಾ ತರಹದ ಚಿಕಿತ್ಸೆದು ಹೆಲ್ತ್ ಕ್ಯಾಂಪ್ ಮಾಡಿ ಸ್ಕೂಲಲ್ಲಿ ಬಡ ಮಕ್ಕಳಿಗೆ ಹೆಲ್ತ್ ಕ್ಯಾಂಪ್ ಮಾಡ್ತಾ ಹೋಗಿ ನಾವು ಅವ್ರಿಗೆ ವಿಶ್ ಮಾಡಿ ನಾವು ಅವರ ಆಶೀರ್ವಾದವನ್ನು ಪಡೆದು ಬರ್ತೀವಿ. ಯಾಕೆಂದ್ರೆ ನಮ್ಮ ಆಶೀರ್ವಾದ ಅವ್ರು ಕೊಡೋಕ್ಕಾಗಲ್ಲ, ತುಂಬಾ ಹಿರಿಯರವರು. ಅವರ ಆಶೀರ್ವಾದವನ್ನು ನಾವು ಪಡೆದಿದ್ದೀವಿ. ಇವತ್ತು ಕೂಡ ಅವರು ಬಂದು ನಮ್ಗೆ ವಿಶ್ ಮಾಡಿದ್ದು ನನಗೆ ಸದಾಕಾಲ ನಾನು ಮರೆಯಲ್ಲ. ಅವ್ರಿಗೆ ನಾನು ಚಿರಋಣಿ ಇರ್ತೀನಿ. ನಮ್ಮ ಪಕ್ಷದಲ್ಲಿ ಅತ್ಯಂತ ಹಿರಿಯರು, ನಮ್ಮ ಪಕ್ಷವನ್ನ ಕಟ್ಟಿರ್ತಕ್ಕಂಥ ಮಹಾನ್ ಭಾವರು, ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಅವ್ರು ಬಂದಿದ್ದಕ್ಕೆ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಇವತ್ತಿನ ದಿನ ನಮ್ಮ ಆತ್ಮೀಯ ಸ್ನೇಹಿತರು KP travels ಪ್ರಭಾಕರಣ್ಣ, JDS ಯುವ ಮುಖಂಡರಾಗಿರ್ತಕ್ಕಂಥ ನಮ್ಮ ಪ್ರಭಾಕರಣ್ಣ ಅವರ ಹುಟ್ಟುಹಬ್ಬವನ್ನು ನಂಗ್ಲಿ ಕೃಷ್ಣ ಗ್ರ್ಯಾಂಡ್ ಹತ್ರ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಅವರ ಹಿತೈಷಿಗಳು ಸೇರಿ, ಎಲ್ಲರೂ ಸೇರಿ, ಅವರ ಅನುಯಾಯಿಗಳಾಗ್ಬೋದು, ನಮ್ಮ JDS ಕಾರ್ಯಕರ್ತರಾಗ್ಬೋದು, ಎಲ್ಲರೂ ಸೇರಿ ಇವತ್ತಿನ ದಿನ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜಕೀಯ ಭವಿಷ್ಯ, ದೇವರು ಅವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ನೀಡಿ ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳವಣಿಗೆಯಲ್ಲಿ ಬೆಳೀಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತಿನ ದಿನ ಅವರು ನಮ್ಮ ಎಲ್ಲ ಸುತ್ತಮುತ್ತಲಿನ ಎಲ್ಲ ನಂಗ್ಲಿ ಗ್ರಾಮ ಪಂಚಾಯತಿ, ಮುದಗಿರಿಗಡ್ಡೂರು ಗ್ರಾಮ ಪಂಚಾಯತಿ ಮತ್ತು ಮುಷ್ಟೂರು, ಹೆಬ್ಬಣಿ, ರಾಜೇಂದ್ರಹಳ್ಳಿ, ಎಚ್ ಗೊಲ್ಲಹಳ್ಳಿ ಎಲ್ಲ ತಾಲೂಕಿನಾದ್ಯಂತನೂ ಅವರ ಅಭಿಮಾನಿಗಳಿದ್ದಾರೆ. ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ಹಿರಿಯರು ಆಶೀರ್ವಾದ ಮಾಡಿದ್ದಾರೆ. ನಮ್ಮಂಥವರೆಲ್ಲ ಅವ್ರಿಗೆ ಒಳ್ಳೆಯ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಕೂಡ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಅಂತೇಳ್ಬಿಟ್ಟು ನನ್ನ ಈ ಸಭೆಗೆ ಕರೆಸಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಇವತ್ತು ಈ ದಿನದ ವಿಶೇಷತೆ ಏನಂದ್ರೆ, ನಮ್ಮ ಪಕ್ಷದ ಯುವ ಮುಖಂಡರು, ಸಮಾಜ ಸೇವಕರಾಗಿರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರದ್ದು ಹುಟ್ಟುಹಬ್ಬವನ್ನು ಅವರ ಎಲ್ಲ ಒಂದು ಸಪೋರ್ಟರ್ಸ್ ಎಲ್ಲ ಸೇರಿ ಇವತ್ತು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ಒಂದು ಸಂಗತಿ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳ್ಬೇಕಾಗ್ತದೆ. ಇಲ್ಲಿ ಹುಟ್ಟಿದ ಮೇಲೆ ಮನುಷ್ಯ ಯಾರು ಕೂಡ ಇಲ್ಲಿ ಶಾಶ್ವತವಾಗಿರಲ್ಲ. ಭಗವಂತ ಕಳ್ಸ್ಕೊಡ್ತಾನೆ, ಒಂದಷ್ಟು ದಿವಸಗಳಾದ್ಮೇಲೆ ನಮ್ಮನ್ನ ವಾಪಸ್ ಕರ್ಸ್ಕೊಳ್ತಾನೆ. ಆದ್ರೆ ಇದ್ದು ಮತ್ತೆ ಹೋಗುವಂತ ಮಧ್ಯದಲ್ಲಿ ನಾವು ಏನು ಕುಟುಂಬಕ್ಕೆ ನಾವು ಎಷ್ಟು ಆಸ್ತಿ ಮಾಡಿದೀವಿ, ನಾವು ಏನು ಹಣ ಮಾಡಿದೀವಿ, ಇದು ಯಾವುದು ಕೂಡ ನಮ್ಮ ಹಿಂದೆ ಬರೋದಿಲ್ಲ. ಆದ್ರೆ ಈ ಸಮಾಜಕ್ಕಾಗಿ ನಾವು ಏನು ಈ ಒಂದು ಸಮಾಜಮುಖಿ ಕೆಲಸಗಳು ಮಾಡಿದೀವಿ, ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಏನ್ ಮಾಡಿದೀವಿ, ಅದು ಯಾವತ್ತೂ ಕೂಡ ಶಾಶ್ವತವಾಗಿ ಉಳಿತಕ್ಕಂಥದ್ದು. ಆ ಒಂದು ವಿಚಾರವನ್ನು ತಗೊಂಡಾಗ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಒಬ್ಬ ಯುವ ಮುಖಂಡರು. ಅವರಲ್ಲಿ ನಿಜವಾಗ್ಲೂ ಕೂಡ ನಾನು ಕಂಡಾಗೆ ಒಂದು ಬಡಬಗ್ಗರ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ ನಿಜವಾಗ್ಲೂ ಕೂಡ ಶ್ಲಾಘನೀಯ. ಬಹುತೇಕ ನಾನು ಕೇಳ್ಪಟ್ಟಿದ್ದೇನೆ, ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾರಾದ್ರೂ ಆಸ್ಪತ್ರೆ ಅಂತ ಬಂದ್ರೆ, ಯಾರಾದ್ರೂ ಒಂದು ಅಯ್ಯಪ್ಪ ಸ್ವಾಮಿ ಇದಕ್ಕೆ ಹೋಗ್ಬೇಕಂದ್ರೆ, ಯಾವುದೇ ಒಂದು ಸಮಾಜಮುಖಿ ಕೆಲಸಗಳು ಮಾಡ್ಲಿಕ್ಕೆ ಅವರು ಸದಾ ಸಿದ್ಧರಿದ್ದು ಬಹಳಷ್ಟು ರೀತಿಯಲ್ಲಿ ಆ ಸಮಾಜ ಬಗ್ಗೆ ಒಂದು ಕಳಕಳಿಯನ್ನು ಉಳ್ಳವರು ನಮ್ಮ ಪ್ರಭಾಕರ್ ಅವರು. ಅಷ್ಟೇ ಅಲ್ಲ, ನಮ್ಮ ಪ್ರಭಾಕರ್ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಪಕ್ಷ ನಿಷ್ಠೆ ಕೂಡ ಅವರಲ್ಲಿದೆ. ಆ ಪಕ್ಷ ಒಂದು ವಿಚಾರಕ್ಕೆ ಬಂದಾಗ ಪಕ್ಷದಲ್ಲೂ ಕೂಡ ಬಹಳ ನಿಷ್ಠೆಯಿಂದ ಇರ್ತಾರೆ, ಪಕ್ಷಕ್ಕಾಗಿ ಸದಾ ದುಡಿತಕ್ಕಂಥವ್ರು. ಅಂತ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ಶ್ಲಾಘನೆ ಮಾಡ್ತಕ್ಕಂಥದ್ದು, ಅವರನ್ನ ಶುಭಾಶಯಗಳನ್ನು ಕೋರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಒಂದು ವಿಚಾರ. ಇವತ್ತು ಬಹಳಷ್ಟು ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ಈಗ ನನ್ನ ಜೊತೆ ನಮ್ಮ ಮುಸ್ತು ಅವರಿದ್ದಾರೆ, ನಮ್ಮ ರಘು ಅವರಿದ್ದಾರೆ, ನಮ್ಮ ನೌಷದ್ ಇದ್ದಾರೆ, ನಮ್ಮ ಮುನ್ರಾಜಣ್ಣ, ಬಹುತೇಕ ನಾಯಕರುಗಳು ಕೂಡ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ, KVS ಅವರು, ನಮ್ಮ ಶ್ಯಾಮೇಗೌಡರು ಎಲ್ಲರೂ ಕೂಡ ಬಂದು ಹೋದ್ರು, ರಘುಪತಿ ರೆಡ್ಡಿ ಅವರೆಲ್ಲರೂ ಕೂಡ ಬಂದು ಹೋದ್ರು. ಬಹುತೇಕ ಕಾರ್ಯಕರ್ತರು ಬಂದು ಇವತ್ತು ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆ ಪಕ್ಷದ ಬಗ್ಗೆ ಇರ್ತಕ್ಕಂಥ ಒಂದು ನಿಷ್ಠೆ ಏನು ಅಂತಕ್ಕಂಥ ಇಲ್ಲಿ ಗೊತ್ತಾಗ್ತದೆ. ನಿಜವಾಗ್ಲೂ ಕೂಡ ಆ ಭಗವಂತ ಅವರಿಗೆ ಒಳ್ಳೆ ಒಂದು ಚೈತನ್ಯ ಕೊಳ್ಳೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮತ್ತಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಕ್ಕಂಥ ಚೈತನ್ಯವನ್ನು ಆ ಭಗವಂತ ಅವ್ರು ಕೊಳ್ಳಿ, ಸದಾ ತಮ್ಮ ಜೀವನದಲ್ಲಿ ಅವರ ಹಸನ್ಮುಖರಾಗಿರ್ಲಿ, ಭಗವಂತ ಅವ್ರಿಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಅವನು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಗೊಲ್ಲಹಳ್ಳಿ ಪ್ರಭಾಕರ್ನವರ ಹುಟ್ಟುಹಬ್ಬ. ಎಲ್ಲ ನಮ್ಮ ಹೋಬಳಿಯ ಸುಮಾರು ಹಿರಿಯರು ಕಿರಿಯರು ಎಲ್ಲರೂ ಬಂದು ಅವ್ರನ್ನ ಆಶೀರ್ವದಿಸಿದ್ದಾರೆ. ಏನು ಅವರು ಈ ಒಂದು ಸಣ್ಣ ವಯಸ್ಸಿನಲ್ಲೇ ಅನೇಕ ಒಂದು ಸಮಾಜ ಸೇವೆಯ ಕೆಲಸಗಳನ್ನು ಮಾಡಿಕೊಂಡು ಎಲ್ಲ ಜನಮನ ಗೆದ್ದಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರ್ ಆರೋಗ್ಯವನ್ನು ಕೊಡಲಿ. ಸುಮಾರು ಶಾಲೆಗಳಿಗೆ ಸಹಾಯ ಮಾಡಿದ್ದಾರೆ, ಅನೇಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ, ದೇವಸ್ಥಾನಗಳಿಗೆ ಕೂಡ ಸಹಾಯ ಮಾಡಿದ್ದಾರೆ. ಇಂತಹ ಸಹಾಯ ಮಾಡಿರುವ ಗುಣ ಕೊಟ್ಟಿರ್ತಕ್ಕಂಥ ಆ ದೇವರು ಅವರಿಗೆ ಹಂಗೆ ಇನ್ನೂ ಹೆಚ್ಚಿನ ಆರೋಗ್ಯವನ್ನು ಕೊಟ್ಟು ಮುಂದೆ ಕೂಡ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಾ ಎಲ್ಲ ಜನಮನಗಳನ್ನ ಗೆಲ್ತಾ ಎಲ್ಲರಲ್ಲಿಯೂ ಒಬ್ಬ ಒಳ್ಳೆಯ ಒಂದು ವ್ಯಕ್ತಿಯಾಗಿ ಹೊರಹೊಮ್ಮಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರನ್ನು ಆ ದೇವರಲ್ಲಿ ಬೇಡಿಕೊಂಡು ಆಶೀರ್ವದಿಸ್ತಾ ಅವರು ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡಲಿ ಅಂತ ಕೋರ್ಕೊಳ್ತಾ ನನ್ನ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ.
ಈ ಕಾರ್ಯಕ್ರಮದ ರೂವಾರಿರಾದಂಥ ತಮ್ಮನ ಸಮಾಧಾನಾದಂಥ ಪ್ರಭಾಕರ್ ಅವರೇ, ನಮ್ಮ ಸ್ನೇಹಿತರಾದ ಆನಂದ್ ಅವರೇ, ರಮೇಶ್ ಅವರೇ, ರಾಮಕೃಷ್ಣಪ್ಪ ಅವರೇ, ವಚನ್ ಅವರೇ, ನಂದೀಶ್ ಅವರೇ, ಹೀಗೆಲ್ಲ ಎಲ್ರಿಗೂ ಒಂದು ದಿವಸ ನಾಲ್ಕು ಮಾತು ಮಾತಾಡಬೇಕು ಅಂತ ಇದು ಮಾತು. ಈಗಾಗಲೇ ಪರಿಚಯ ಆಗಿದ್ದಾರೆ. ಕಾರ್ಯಕ್ರಮಗಳೆಲ್ಲ ಅಚ್ಚುಕಟ್ಟಾಗಿ ನಮ್ಮ ಹೋಬಳಿನಲ್ಲಿ ಏನೇ ಕಾರ್ಯಕ್ರಮ ಹೇಳಿದ್ರು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬಂದಿದ್ದಾರೆ. ಅದಕ್ಕೂ ತಾಲೂಕಲ್ಲಿ ಕಾರ್ಯಕ್ರಮ ಏನಿದ್ರು ಎಲ್ಲೋದ್ರೂ ಅಲ್ಲಿ ಯಾರು ಕರೆದ್ರೂ ಅಲ್ಲೋಗಿ ಅಟೆಂಡ್ ಮಾಡಿದ್ದಾರೆ, ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಕೆಲವು ಹೇಳಬೇಕಾದ್ರೆ ನಮ್ಮ ಭಾಗದಲ್ಲಿ ಹೇಳಬೇಕಾದ್ರೆ ನಾವೇ ಸುಮಾರು ಕೆಲಸಗಳು, ಸುಮಾರು ಕಾರ್ಯಕ್ರಮಗಳನ್ನು ಮಾಡಿಸಿದ್ದೀವಿ. ಒಂದು ದೇವಸ್ಥಾನ ಆಗ್ಬೋದು, ಸ್ಕೂಲ್ ಆಗಿರ್ಬೋದು, ತಾಲೂಕು ಮಟ್ಟದ ಸ್ಕೂಲ್ಗಳಾಗಿರ್ಬೋದು, ಎಷ್ಟೋ ನಾವು ಹೇಳಿದ್ದಕ್ಕೆಲ್ಲ ಕೆಲಸ ಸಮಾಜ ಸೇವೆ ಮಾಡಿದ್ದಾರೆ. ಹಂಗಾಗಿ ಅವರಿಗೆ ಇವತ್ತು ಬರ್ತ್ಡೇ ಫಸ್ಟ್ ಟೈಮ್ ಮಾಡ್ಕೊಂಡಿದ್ದಾರೆ. ಭಗವಂತ ಅವ್ರಿಗೆ ಅಷ್ಟ ಐಶ್ವರ್ಯ, ಆರೋಗ್ಯ ಎಲ್ಲ ಕೊಟ್ಟು ಅವ್ರಿಗೆ ನಮ್ಮ ಇನ್ನೂ ಸಮಾಜ ಸೇವೆ ಮಾಡೋಕ್ಕೆ ಅವಕಾಶ ಇನ್ನೂ ಜಾಸ್ತಿ ಕೊಟ್ಟು, ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಎಲ್ಲ ಕೊಟ್ಟು ಆ ಭಗವಂತ ವೆಂಕಟರಮಣ ಸ್ವಾಮಿ ಕಾಪಾಡಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾನು ಇದೇ ಮೊದಲನೇ ಬಾರಿಗೆ ನಮ್ಮ ತಾಲೂಕಿನ ಜನಾಂಗದ ಮಧ್ಯೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬೇಕಾಯಿತು. ಇದರ ಹಿಂದೆ ರಾಜಕೀಯಕ್ಕೆ ಬಂದಾಗ, ಹಿಂದೆ 15 ವರ್ಷದ ಹಿಂದೆ ರಾಜಕೀಯಕ್ಕೆ ಬಂದೆ, ಅದು JDS ಪಕ್ಷದಲ್ಲೇ ಬಂದೆ. ಇವತ್ತಿನ ಕೂಡ JDS ಪಕ್ಷದಲ್ಲಿ ಉಳಿದು ನಾನು ಈ ಹುಟ್ಟುಹಬ್ಬವನ್ನು JDS ನಾಯಕರ ಮುಖಾಂತರ ನನ್ನ MULBAGAL ಪ್ರೀತಿಯ ಜನರ ಆಶ್ವಾಸನೆ ಮೇರೆಗೆ ನನ್ನ ಹುಟ್ಟುಹಬ್ಬವನ್ನು Nangli highway, national highway 75 Krishna grand hotel ಬಳಿ ನೆರವೇರಲಾಯಿತು. ಇದು ನೆರವೇರಿಸಲು ಮುಖ್ಯ ಕಾರಣಕರ್ತರು ಕೂಡ ಇದ್ದಾರೆ. ಅವ್ರನ್ನ ಇವತ್ತು ಇಷ್ಟು ಅದ್ಧೂರಿಯಾಗಿ ಆಗಬೇಕು ಅಂದರೂ ಅವ್ರನ್ನೂ ನಾನು ನೆನೆಸ್ಕೊಳ್ಳಬೇಕಾಗುತ್ತೆ. ನನ್ನ ಹಿತೈಷಿಗಳು ಕಾಲ್ ಮಾಡಿ, ನೀವು ಯಾವಾಗೂ ಬರ್ತಡೆಗೆ ಬೆಂಗಳೂರಲ್ಲಿ ಇದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಇರ್ತೀರಾ, ನಮ್ಮ ಮಧ್ಯೆ ಕೂಡ ನೀವು ಒಂದ್ಸತಿ ನಿಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು. ನಮ್ಮ ಹುಟ್ಟುಹಬ್ಬಗಳಿಗೆ ಬಂದು, ನಮ್ಮ ಊರಿನ ಹಬ್ಬಗಳಿಗೆ ಬಂದು ಪ್ರತಿ ದುಃಖದಲ್ಲೂ ಪ್ರತಿ ಸಂತೋಷದಲ್ಲೂ ನೀವಿದ್ದೀರಾ. ನಿಮ್ಮ ಹಬ್ಬವನ್ನು ನಾವು ಕಣ್ಣಾರೆ ನೋಡಬೇಕು. ಅದಕ್ಕೆ ನೀವು ನಮ್ಮ ಎಲ್ಲೋ ಒಂದು ನಮ್ಮ ತಾಲೂಕಲ್ಲಿ ನೀವು ಮಾಡಲೇಬೇಕು ಅಂದಾಗ ಮಾನ್ಯ ನಮ್ಮ JDS ಪಕ್ಷದ ತಾಲೂಕು ಅಧ್ಯಕ್ಷರು, ನಮ್ಮ JDS ವಕ್ತಾರರಾದ MS Srinivasa Reddy sir ಅವರು, ರಘುಪತಿ ರೆಡ್ಡಿ ಅನ್ನವರು, ಸಾಮೇಗೌಡರು, ನಾವು ಇಷ್ಟು ಜನ ಕುಳಿತು ಈ ವಿಷಯವನ್ನು ನಾನು ಅವ್ರ ಮುಂದೆ ಪ್ರಸ್ತಾವನೆ ಮಾಡಿದಾಗ ನಾಗರಾಜನ್ ಅವರು ಸಲಹೆ ಸೂಚನೆಗಳನ್ನು ಕೊಟ್ಟು ಅದಕ್ಕೆ ಮಿಕ್ಕಿದ ನಮ್ಮ JDS ಪಕ್ಷದ ಎಲ್ಲ ನಾಯಕರು ಕೂಡ ನಾವಿದ್ದೀವಿ, ನೀವು ಮಾಡಿ ಅಂತೇಳಿ ಅವರು ತುಂಬ ಸಹಕಾರವನ್ನು ಕೊಟ್ಟರು. ಅದಕ್ಕೇನೆ ಇಷ್ಟು ಅದ್ಧೂರಿಯಾಗಿ ಇದು ನನ್ನ ಹುಟ್ಟಿ ಹಬ್ಬ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಹೆಬ್ಬಣಿಯಿಂದ ಹಿಡಿದು ಬೈರ್ಕೂರು, ರಾಜೇಂದ್ರಲ್ಲಿ, ಮುಷ್ಟೂರು, ಮುದಗಿರಿ, ನಂಗ್ಲಿ ತಾಲೂಕಾದ್ಯಂತ ನಾಯಕರುಗಳು, ನನ್ನ ಹಿತೈಷಿಗಳು, ನನ್ನ ಅಭಿಮಾನಿಗಳು, ಎಲ್ಲ ಲೀಡರ್ಸು, ಪಂಚಾಯಿತಿ ಲೀಡರ್ಸು, ಮೆಂಬರ್ಸು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರೂ ಬಂದು ನನಗೆ ಶುಭ ಹಾರೈಸಿದ್ದಾರೆ. ಶುಭ ಹಾರೈಸಿ ನನ್ನ ಮೇಲೆ ಇನ್ನೂ ಭಾರ ಇಟ್ಟಿದ್ದಾರೆ. ನಾನು ಅದಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಏನು 4-5 ವರ್ಷದಿಂದ ಸರ್ವಿಸ್ ಕೊಡ್ತಾ ಬಂದಿದ್ದೀನೋ, ಈ ಸರ್ವೀಸ್ನ ನಾನು ಇನ್ನೂ ದುಪ್ಪಟ್ಟು ಮಾಡೋಕ್ಕೆ ನಾನು ಯೋಚನೆ ಮಾಡಬೇಕಾಯ್ತು. ಯಾಕೆಂದರೆ ಈ ಜನ ಇವತ್ತು ಕೊಟ್ಟಿದ್ದ ಆಶೀರ್ವಾದದಿಂದ ನನಗೆ ಇನ್ನಷ್ಟು ಬಲ ಬಂತು. ಆ ಬಲದಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಎಲ್ಲಿ ಅಯ್ಯೋ ಅಂತೀನೋ, ಎಲ್ಲಿ ನನಗೆ ಸಹಾಯವಾಗಿ ಬರ್ತಾರೋ ಆ ಸಹಾಯಕ್ಕೆ ನನ್ನ ಮನಸ್ಫೂರ್ತಿಯಾಗಿ ಅವ್ರಿಗೆ ಮಾಡಿ, ಮತ್ತೆ ಅದಕ್ಕೆ ಕೊರತೆ ಇಲ್ದಿರ ಆ ದೇವರು ನನಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ನಮ್ಮ ಕ್ಷೇತ್ರದ MULBAGAL ಕ್ಷೇತ್ರದ ಜನರಿಗೆ ನಾನು ಆಭಾರಿಯಾಗಿದ್ದೇನೆ. ಇವತ್ತು ನಡೆದಿದ್ದ ಈ ನನ್ನ ಹುಟ್ಟುಹಬ್ಬವನ್ನು ಅಷ್ಟು ಅದ್ಧೂರಿಯಾಗಿ ಮಾಡಿದ್ರು. ನಾನೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಸಿರಬಾಗಿ ನಮಸ್ಕಾರಗಳನ್ನು ಅವ್ರಿಗೆ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಇದರಲ್ಲಿ ಮಾಧ್ಯಮ ಮಿತ್ರರು ಕೂಡ ನಾನು ವಿಶೇಷವಾಗಿ ಕೃತಜ್ಞತೆಗಳನ್ನು ಹೇಳಬೇಕು. ಯಾಕೆಂದರೆ ಎಲ್ಲೇ ಕಾರ್ಯಕ್ರಮ ಇದ್ದರೂ ಒಂದು ಫೋನ್ ಮಾಡಿದ್ರೆ ವಿಷಯ ತಿಳ್ಕೊಂಡು ಕೂಡ ಬಂದು ನನ್ನನ್ನು ಸಹಕರಿಸ್ತಾ ಇದ್ದೀರಾ. ನಿಮಗೂ ಕೂಡ ಪ್ರತ್ಯೇಕವಾದ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತು ಮುಖ್ಯವಾಗಿ ನಮ್ಮ ಶಾಸಕರು, ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣವರ ಅವ್ರಿಗೂ ಕೂಡ ನಾನು ಈ ಸಮಯದಲ್ಲಿ ನೆನೆಸ್ಕೋಬೇಕು. ಇವತ್ತು ಅವರು ಅಬ್ರಾಡಲ್ಲಿದ್ದಾರೆ, ಔಟ್ ಆಫ್ ಕಂಟ್ರಿ ಇದ್ದಾರೆ. ಅವರು ಕೂಡ ನನಗೆ ವಿಶ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞ ಹೇಳ್ತಾ ಈ ಅವಕಾಶಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತಿನ ದಿನ ನಮ್ಮ ಸ್ನೇಹಿತರಾದ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಸುಮಾರು 5-6 ವರ್ಷದಿಂದ ಈ ತಾಲೂಕು ಮತ್ತು ಈ ಭಾಗದಲ್ಲಿ ಮನಸ್ಫೂರ್ತಿಯಾಗಿ ಸಮಾಜ ಸೇವೆ ಮಾಡ್ತಿದ್ದಾರೆ. ಇವರಿಗೆ ಇವತ್ತಿನ ದಿನ ಏನು ಇವತ್ತು ನಾವು ತಡವಾಗಿ ಬಂದಿದ್ದೀವಿ, ಸಾವಿರಾರು ಜನ ಬಂದಿದ್ದ ಒಂದು ಮಾಹಿತಿ ಬಂತು. ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಹೇಳ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.